ಬಾಲ್ಯದ ಗೆಳೆಯರು. ಆ ಊರಿನ ಸರ್ಕಾರಿ ಶಾಲೆಯಲ್ಲಿ ಓದುತ್ತಿದ್ದ ನಾಲ್ಕು ಮಕ್ಕಳು ಬಾಲ್ಯದಿಂದಲೇ ಗೆಳೆಯರು. ಆ ಮಕ್ಕಳು ತಂದಿರುವ ಎಲ್ಲ ಡಬ್ಬಿಯ ತಿಂಡಿಯನ್ನು ಒಟ್ಟಿಗೆ ಕುಳಿತು ತಿನ್ನುವುದರಿಂದ ಆಟ ಪಾಠ ತಿರುಗಾಟ ಎಲ್ಲದರಲ್ಲೂ ಒಂದಾಗಿ ಕಲಿಯುತ್ತಾ ಬೆಳೆದು ಪಿಯುಸಿಯಲ್ಲಿ ಉತ್ತಮ ಶ್ರೇಣಿಯಲ್ಲಿ ಪಾಸಾದರು. ಆ ಸಂತೋಷ ಒಟ್ಟಿಗೆ ಸವಿಯಲು ಒಂದು ಹೋಟೆಲ್ನಲ್ಲಿ ಸೇರಿದರು. ಖುಷಿಯಾಗಿ ಕಳೆದರು. ಮಾತನಾಡುತ್ತಾ, ಈಗ ನಾವು ಮೆಜಾರಿಟಿ ಬಂದಿದ್ದೇವೆ. ಮುಂದಿನ ವ್ಯಾಸಂಗಕ್ಕೆ ಬೇರೆ ಕಡೆ ಹೋಗುತ್ತೇವೆ. ನಂತರ ಉದ್ಯೋಗ, ಮನೆ ಜವಾಬ್ದಾರಿ, ಹೆತ್ತವರನ್ನ ನೋಡಿಕೊಳ್ಳುವುದು, ವಿವಾಹ, ಮಕ್ಕಳು, ಸಂಸಾರ, ಸಮಾಜಮುಖಿ ಕಾರ್ಯ ಇವು ಭವಿಷ್ಯಕ್ಕೆ ಅಗತ್ಯವಾಗಿದೆ. ಹೀಗಾಗಿ ನಾವೆಲ್ಲ ಅನಿವಾರ್ಯವಾಗಿ ಬೇರೆ ಬೇರೆ ಕಡೆ ಹೋಗಬೇಕು ಎಂದು ಮಾತನಾಡಿಕೊಂಡರು. ಆಗ ಒಬ್ಬ ಗೆಳೆಯ ಹೇಳಿದ, ನಮ್ಮ ಟಾರ್ಗೆಟ್ ರೀಚ್ ಆಗಲು ಬಹಳ ವರ್ಷಗಳು ಬೇಕು. ಅಷ್ಟು ಹೊತ್ತಿಗೆ ನಾವೆಲ್ಲ 50ರ ಆಜುಬಾಜಿನಲ್ಲಿ ಇರುತ್ತೇವೆ. ಅಲ್ಲಿ ತನಕ ನಾವು ನಾಲ್ವರು ಒಂದೇ ಕಡೆ ಒಂದೇ ಸಮಯ ಸೇರಲು ಆಗುವುದಿಲ್ಲ. ನಮ್ಮಲ್ಲಿ ಯಾರು ಎಲ್ಲೇ ಇರಲಿ, ನಮ್ಮ 40ನೇ ವರ್ಷದಲ್ಲಿ ಜನವರಿ 1ನೇ ದಿನ 1ನೇ ತಾರೀಕು ಇದೇ ಹೋಟೆಲ್ನಲ್ಲಿ ಸೇರೋಣ. ಸೇರಿದ ಮೇಲೆ ಕೊನೆಯಲ್ಲಿ ಯಾರು ಬರುತ್ತಾರೋ ಅವರೇ ಆ ದಿನದ ಬಿಲ್ ಕಟ್ಟಬೇಕು ಎಂದು ಮಾತನಾಡಿ ಒಬ್ಬರಿಗೊಬ್ಬರು ಕೈ ಮೇಲೆ ಕೈ ಒಟ್ಟಿಗೆ ಸೇರಿಸಿ ಯಾರೂ ಮರೆಯಬಾರದು ಎಂದು ಷರತ್ತು ಹಾಕಿಕೊಂಡರು. ಈ ಮಾತುಗಳನ್ನು ಅಲ್ಲಿ ನಿಂತಿದ್ದ ಸರ್ವರ್ ಕೇಳಿಸಿಕೊಂಡನು. ಇವರ ಗೆಳೆತನ ನೋಡಿ, ಗೆಳೆಯರು ಅಂದರೆ ಹೀಗಿರಬೇಕು, ಇವರ ಗೆಳೆತನ ಹೀಗೇ ಇರಲಿ, ಇವರ ಆಸೆಗಳೆಲ್ಲ ನೆರವೇರಲಿ, ಅವರು ಅಂದುಕೊಂಡ ಸುಂದರ ಗಳಿಗೆಯನ್ನು ನಾನು ನೋಡಬೇಕು ಎಂದು ದೇವರಲ್ಲಿ ಪ್ರಾರ್ಥಿಸಿದನು. ಆ ಯುವಕರೆಲ್ಲ ಬೇರೆ ಬೇರೆ ಕಡೆ ಓದಿ ಕೆಲಸಕ್ಕೆ ಸೇರಿ ನೆಲೆ ನಿಂತು ಸಂಸಾರದ ಜವಾಬ್ದಾರಿ ಮುಗಿಸಿ ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಾ ಈಗ ಎಲ್ಲರಿಗೂ 40 ವರ್ಷ ಆಗಿತ್ತು. ಅಂದುಕೊಂಡಂತೆ ಊರಿಗೆ ಬಂದರು. ಆಗಿದ್ದ ಊರು ಈಗ ಸಿಟಿ ಆಗಿತ್ತು. ಹೊಸ ಮಾಲ್ಗಳು, ದೊಡ್ಡ ಹಾಗೂ 5 ಸ್ಟಾರ್ ಹೋಟೆಲ್, ಹೊಸ ಲೇಔಟ್ಗಳು, ದೇವಸ್ಥಾನಗಳು, LLB, engineering ಸೇರಿದಂತೆ ಡಿಗ್ರಿ, ಡಿಪ್ಲೊಮಾ ಕಾಲೇಜುಗಳು ತಲೆ ಎತ್ತಿದ್ದವು. ಹೊರದೇಶದಲ್ಲಿ ಸಾಫ್ಟ್ವೇರ್ ಆಗಿದ್ದ ಮೊದಲ ಗೆಳೆಯ ಬಂದು ತಾವು ಸೇರಿದ್ದ ಹೋಟೆಲ್ ಕಡೆ ನೋಡಿದ. ಈಗ ಸ್ಟಾರ್ ಹೋಟೆಲ್ ಆಗಿತ್ತು. ಅಂದು ಸರ್ವರ್ ಆಗಿದ್ದ ಹುಡುಗ ಹೋಟೆಲ್ ಓನರ್ ಆಗಿದ್ದ. ಹಿಂದಿನ ಮಾಲೀಕರು ಹೋಟೆಲನ್ನು ಮಾರಿ ಹುಟ್ಟೂರಿಗೆ ಹೋದರು. ಸರ್ವರ್ ಅದನ್ನು ಖರೀದಿಸಿ ಕೆಲವು ವರ್ಷ ನಡೆಸಿ ಈಗ ಸ್ಟಾರ್ ಹೋಟೆಲ್ ಆಗಿ ಮಾರ್ಪಡಿಸಿದ್ದ. ಇಬ್ಬರಿಗೂ ಗುರುತು ಸಿಕ್ಕಿತು. ಸರ್ವರ್ ಸಾಧನೆ ನೋಡಿ ಇಂಜಿನಿಯರ್ ಖುಷಿಪಟ್ಟು ಉಳಿದ ಗೆಳೆಯರ ಬರುವಿಕೆಗಾಗಿ ಕಾಯುತ್ತಾ ಅಲ್ಲೇ ಕುಳಿತ.
ದೊಡ್ಡ ಲಾಯರ್ ಆಗಿ ಹೆಸರು ಮಾಡಿದ್ದ ಎರಡನೆಯ ಗೆಳೆಯ ಬಂದು ಜೊತೆ ಸೇರಿ ಸಂತೋಷದ ನಗೆ ಬೀರಿದನು. ಸ್ವಲ್ಪ ಹೊತ್ತಿಗೆ ಬೇರೆ ರಾಜ್ಯದ ಯೂನಿವರ್ಸಿಟಿ ಪ್ರೊಫೆಸರ್ ಆಗಿದ್ದ ಮೂರನೇ ಗೆಳೆಯನೂ ಬಂದನು. ಎಲ್ಲರ ಮುಖದಲ್ಲೂ ಹರ್ಷ ತುಂಬಿತ್ತು. ಒಬ್ಬರಿಗೊಬ್ಬರು ಆಲಂಗಿಸಿ ತಮ್ಮ ಜೀವನದ ಎಲ್ಲ ವಿಚಾರ ಹಂಚಿಕೊಂಡರು. ನಾಲ್ಕನೆಯ ಸ್ನೇಹಿತನ ಬರುವಿಕೆಗಾಗಿ ಕಾಯುತ್ತಾ ಕುಳಿತರು. 2-3 ಗಂಟೆ ಕಳೆದರೂ ಆತ ಬರಲೇ ಇಲ್ಲ. ಅಷ್ಟು ಹೊತ್ತಿಗೆ ಒಬ್ಬ ಗೆಳೆಯನಿಗೆ ಕಾಲ್ ಬಂದಿತು. ನೀವು ಯಾರೂ ಕಾಯಬೇಡಿ, ನಾನು ಬರುವುದು ಸ್ವಲ್ಪ ಲೇಟ್ ಆಗುತ್ತೆ, ನೀವೆಲ್ಲರೂ ಡಿನ್ನರ್ ಸ್ಟಾರ್ಟ್ ಮಾಡಿ, ನಾನು ಬಂದು ಜಾಯಿನ್ ಆಗುವೆ ಎಂಬ ಗೆಳೆಯನ ಮಾತಿನಂತೆ ಎಲ್ಲರೂ ಊಟಕ್ಕೆ ಆರ್ಡರ್ ಮಾಡಿ ಖುಷಿಯಾಗಿ ಊಟ ಮಾಡುತ್ತಾ ನೆನಪುಗಳನ್ನು ಮೆಲುಕಾಡಿದರು. ನಿಧಾನವಾಗಿ ಊಟ ಮಾಡಿದರು. ನಾಲ್ಕನೆಯ ಗೆಳೆಯ ಬರಲಿಲ್ಲ. ಸಮಯ ಆಗಿತ್ತು. ಹೋಗಲಿ, ಅವನಿಗೆ ಬರಲು ಆಗಲಿಲ್ಲ, ನಾವು ಹೊರಡೋಣ ಎಂದು ಬಿಲ್ ಪೇ ಮಾಡಲು ಹೋದರು. ಆದರೆ ಹೋಟೆಲ್ ಮ್ಯಾನೇಜರ್, ನೀವು ಬಿಲ್ ಕಟ್ಟಬೇಕಾಗಿಲ್ಲ, ಆನ್ಲೈನ್ ಪೇಮೆಂಟ್ ಆಗಿದೆ ಎಂದರು. ಮೂವರು ಗೆಳೆಯರು ಆಶ್ಚರ್ಯಚಕಿತರಾಗಿ, ಪಾಪ ಬರಲು ಆಗದಿದ್ದರೂ ಬಿಲ್ಲನ್ನು ಕಟ್ಟಿದಾನೆ ಎಂದುಕೊಂಡರು. ಮೂವರು ಗೆಳೆಯರು ಹೋಟೆಲ್ನಿಂದ ಹೊರಗೆ ಬಂದರು. ಎದುರುಗಡೆಯಿಂದ ಒಂದು ಕಾರ್ ಬಂದು ಅವರ ಮುಂದೆ ನಿಂತಿತು. ಅದು ಕಮಿಷನರ್ ಕಾರಾಗಿತ್ತು. ಡೋರ್ ಓಪನ್ ಆಗಿ ಒಬ್ಬ ಹ್ಯಾಂಡ್ಸಮ್ ಯುವಕ ಇಳಿದು ಬಂದವನೇ ಅಲ್ಲಿ ನಿಂತಿದ್ದ ಮೂವರು ಗೆಳೆಯರಿಗೆ ನಮಸ್ಕರಿಸಿ, ಎಲ್ಲರೂ ಹೇಗಿದ್ದೀರಾ ಅಂಕಲ್? ನಾನು ನಿಮ್ಮ ನಾಲ್ಕನೇ ಗೆಳೆಯನ ಮಗ, ಇಲ್ಲಿ ಕಮಿಷನರ್ ಆಗಿದ್ದೇನೆ ಎಂದು ತನ್ನನ್ನು ಪರಿಚಯಿಸಿಕೊಂಡ. ನಮ್ಮ ತಂದೆ ಮೇಷ್ಟ್ರಾಗಿದ್ದರು. ಕೆಲವು ದಿನಗಳಿಂದ ಅವರಿಗೆ ಹುಷಾರು ತಪ್ಪಿ ಬರಲು ಆಗಲಿಲ್ಲ. ನಮ್ಮನ್ನೆಲ್ಲ ಬಹಳ ಕಷ್ಟಪಟ್ಟು ಬೆಳೆಸಿ ಒಳ್ಳೆಯ ಎಜುಕೇಷನ್ ಕೊಡಿಸಿದರು. ಅವರ ಆಶೀರ್ವಾದದಿಂದ ನಾನಿಂದು ಉನ್ನತ ಹುದ್ದೆಯಲ್ಲಿದ್ದೇನೆ. ಇಷ್ಟು ಹೇಳಿ, ನನ್ನ ತಂದೆ 2 ತಿಂಗಳ ಹಿಂದೆ ನನಗೊಂದು ಮಾತು ಹೇಳಿದ್ದರು. ಬರಲಿರುವ ಹೊಸ ವರ್ಷ ಜನವರಿ 1ನೇ ತಾರೀಕು ನಾನು ನನ್ನ ಬಾಲ್ಯದ ಗೆಳೆಯರು ಇಂಥ ಹೋಟೆಲ್ನಲ್ಲಿ ಸೇರುತ್ತೇವೆ. ಕೊನೆಗೆ ಯಾರು ಬರುತ್ತಾರೋ ಅವರೇ ಅಂದಿನ ಬಿಲ್ ಕಟ್ಟಬೇಕು ಎಂದು ಮಾತನಾಡಿಕೊಂಡಿದ್ದೇವೆ. ಆದರೆ ನನಗಿರುವ ಕಾಯಿಲೆ ನೋಡಿದರೆ ಅಲ್ಲಿಯ ತನಕ ಬದುಕುವ ವಿಶ್ವಾಸ ಇಲ್ಲ. ಜನವರಿ 1ನೇ ತಾರೀಕು ಆ ಹೋಟೆಲಿಗೆ ಬರುತ್ತಾರೆ. ಅವರೆಲ್ಲರ ಊಟ ಮುಗಿದ ಮೇಲೆ ಹೋಗಬೇಕು. ಮೊದಲೇ ನೀನು ಹೋಗಿ ನಾನು ಸತ್ತಿರುವ ವಿಚಾರ ಹೇಳಿದರೆ ಅವರ ಸಂತೋಷವೆಲ್ಲ ನೀರ ಮೇಲಿನ ಗುಳ್ಳೆಯಾಗುತ್ತದೆ. ಅಂದಿನ ಬಿಲ್ಲನ್ನು ನೀನೇ ಕಟ್ಟಬೇಕು. ನಾನು ಅವರಿಗೆ ಕೊಟ್ಟ ಮಾತನ್ನು ಉಳಿಸಿ ಒಳ್ಳೆಯ ಸ್ನೇಹಿತನಾಗುವೆ. ನನ್ನ ಮಗ ನೀನು ಅದನ್ನು ಉಳಿಸಿದಂತಾಗುತ್ತದೆ ಎಂದಿದ್ದರು. ಇಷ್ಟು ಹೇಳಿ ದುಃಖ ತಾಳದೆ ಅವನು ಸುಮ್ಮನಾದ. ಅವನ ಮಾತು ಕೇಳಿ ಗೆಳೆಯರ ಕಣ್ಣೀರಿನ ಕಟ್ಟೆ ಒಡೆಯಿತು. ಮೂವರು ಯುವಕನನ್ನ ತಬ್ಬಿಕೊಂಡರು. ಸ್ವಲ್ಪ ಹೊತ್ತಾದ ಮೇಲೆ ಅವನಿಗೆ ಆಶೀರ್ವದಿಸಿ ಕಳುಹಿಸಿದರು. ಎದೆಯ ತುಂಬ ದುಃಖದ ಭಾರ ಹೊತ್ತು ಮೂರೂ ಗೆಳೆಯರು ಒಂದು ನಿರ್ಧಾರ ಮಾಡಿದರು. ನಾವು ಒಂದೆಡೆ ಸೇರಲು 40 ವರ್ಷ ಕಾಯಬಾರದು. ಸಮಸ್ಯೆಗಳು ಎಷ್ಟೇ ಇರಲಿ, ವರ್ಷದೊಳಗೆ ಒಂದು ಸಲ ಸೇರಬೇಕು. ನಾವು ಮೊದಲೇ ಈ ಕೆಲಸ ಮಾಡಿದ್ದರೆ ನಮ್ಮನ್ನು ಅಗಲಿದ ಗೆಳೆಯನಿಗೆ ಇಷ್ಟು ಕಷ್ಟ ಬರುತ್ತಿರಲಿಲ್ಲ.
ನಾವು ಮೂವರು ಅವನಿಗೆ ಸಹಾಯ ಮಾಡುತ್ತಿದ್ದೆವು. ಬಹಳ ಕಷ್ಟದಲ್ಲಿ ಸತ್ತ. ಇನ್ನು ಹೀಗಾಗಬಾರದು. ಇದು ನಮ್ಮ ಗೆಳೆತನದ ಸಾಕ್ಷಿಯಾಗಲಿ. ತಿಳಿದುಕೊಳ್ಳಬೇಕಾದದ್ದು, ನಮ್ಮ ಕೆಲಸ, ಜವಾಬ್ದಾರಿ, ಮನೆ, ಮಕ್ಕಳು, ಮದುವೆ ಎನ್ನುವ ಜಂಜಾಟದಲ್ಲಿ ಕಳೆದು ಬಿಡುತ್ತೇವೆ. ಕಾಲ ಹಿಂದೆ ಬರುವುದಿಲ್ಲ. ಸಮಯದ ಅಭಾವ ಎಂದುಕೊಳ್ಳುತ್ತೇವೆ. ನಮ್ಮ ಕುಟುಂಬದವರನ್ನು, ಆತ್ಮೀಯ ಗೆಳೆಯರು, ಹಿತೈಷಿಗಳನ್ನು ನೋಡಲು ಹೋಗುವುದಿಲ್ಲ. ಮುಂದೆ ಹೋದಂತೆ ಆ ಸಮಯ ಸ್ವಲ್ಪ ಸ್ವಲ್ಪವೇ ದೂರ ಮಾಡುತ್ತದೆ. ಮನಸ್ಸು ಮಾಡಿ ನಮ್ಮವರನ್ನು ನೋಡಿ ಬರಬೇಕು. ಕಷ್ಟ ಸುಖದಲ್ಲಿ ಸ್ವಲ್ಪವಾದರೂ ಜೊತೆಯಾಗಬೇಕು. ಬದುಕಿಗೊಂದು ಅರ್ಥ ಸಿಗುತ್ತದೆ. ಇದಕ್ಕಾಗಿ ಸಮಯ ಕೊಡದಿದ್ದರೆ ಸಂಬಂಧ ಉಳಿಯುವುದಿಲ್ಲ. ಪಶುಗಳಿಗೂ ಮನುಷ್ಯನಿಗೂ ವ್ಯತ್ಯಾಸವೇ ಇರುವುದಿಲ್ಲ. ಸ್ನೇಹಿತರೆ, ಈ ನಾಲ್ಕು ಬಾಲ್ಯದ ಸ್ನೇಹಿತರ ಸಣ್ಣ ಕತೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.